ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ನಾನು ತುಲಾ, ವೃಶ್ಚಿಕ ಹಾಗೂ ಧನಸ್ಸು ರಾಶಿಯವರ ಮೇ ತಿಂಗಳಿನ ಗ್ರಹ ಗೋಚಾರ ಫಲವನ್ನು ತಿಳಿಸ್ತಾ ಇದ್ದೇನೆ. ತುಲಾ ರಾಶಿಯವರ ಮೇ ತಿಂಗಳ ಭವಿಷ್ಯವನ್ನು ನೋಡೋದಾದರೆ, ಮೇ ತಿಂಗಳ ಮೊದಲನೇ ದಿನ ಸ್ಥಾನಪಲ್ಲಟ ಹೊಂದಿರತಕ್ಕಂತಹ ಗುರುವು ಲಕ್ಷ್ಮೀನಾರಾಯಣ ಯೋಗವನ್ನು ತಂದುಕೊಡುತ್ತೆ ಇವರಿಗೆ, ತುಲಾರಾಶಿಯವರಿಗೆ. ಆದರೆ ಅದರ ಜೊತೆಗೆ ಸಾಕಷ್ಟು ಅನಾನುಕೂಲಗಳನ್ನು, ಅನಿಷ್ಟಗಳನ್ನು, ತೊಂದರೆಗಳನ್ನು, ಅಶುಭಗಳನ್ನು ಸಹ ತಂದುಕೊಡ್ತಾ ಇದ್ದಾನೆ. ಗುರುವಿನ ಸ್ಥಾನಪಲ್ಲಟ ತುಲಾರಾಶಿಯವರಿಗೆ ಅಷ್ಟು ಒಳ್ಳೆಯದನ್ನು ತರ್ತಾ ಇಲ್ಲ, ತುಂಬ ಕೆಟ್ಟದನ್ನೇ ತರ್ತಾ ಇದೆ. ಸುಖ ಸುಮ್ಮನೆ ಅಪವಾದವನ್ನು ಕೇಳಬೇಕಾಗುತ್ತೆ, ಅನಾರೋಗ್ಯಕ್ಕೆ ಒಳಗಾಗಬೇಕಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗೋದೇ ಇಲ್ಲ, ಬಂಧು ಬಾಂಧವರಿಂದ ಸಹಕಾರ ಸಿಗೋದಿಲ್ಲ, ಏನೂ ತಪ್ಪು ಮಾಡ್ದೇ ಏನೋ ಒಂದು ಅಪರಾಧಿ ಭಾವನೆ ನಿಮ್ಮಲ್ಲಿ ಬರುವ ಹಾಗೆ ಪರಿಸ್ಥಿತಿಗಳು ಪಲ್ಲಟಗೊಂಡು ನಿಮ್ಮೆಡೆಗೆ ಬರ್ತವೆ. ಬಹಳ ಎಚ್ಚರಿಕೆಯಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಆರೋಗ್ಯವನ್ನು ಸಹ ತುಂಬ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಅದರಲ್ಲಿಯೂ ಸಹ ಸಾರ್ವಜನಿಕ ರಂಗದಲ್ಲಿದ್ದು, ಸರ್ಕಾರಿ ಕೆಲಸದಲ್ಲಿದ್ದು ಯಶಸ್ವಿಯಾಗಿ ಕೆಲಸಗಳನ್ನು ನಿಸ್ವಾರ್ಥದಿಂದ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳು, ಸದ್ವ್ಯಕ್ತಿಗಳು ಯಾರಿರ್ತಾರೋ ಅವರಿಗೆ ಕಂಟಕ ಇದು. ದುರಾಚಾರಿಗಳಿಗೆ, ಭ್ರಷ್ಟಾಚಾರಿಗಳಿಗೆ ಏನೇನೂ ಆಗೋದಿಲ್ಲ. ಕರ್ತವ್ಯನಿಷ್ಠರು ಅಂತ ಅನ್ಸ್ಕೊಂಡಿರ್ತಾರಲ್ಲ, ಅವರಿಗೆ ನಿಜವಾಗಿಯೂ ಕಷ್ಟ. ಯಾಕೆಂದರೆ ಅವ್ರ ಮೇಲೆ ಅಪವಾದಗಳು, ದುಷ್ಟರು, ಭ್ರಷ್ಟಾಚಾರಿಗಳೆಲ್ಲ ಸೇರಿಕೊಂಡು ಅವರಿಗೆ ಕೆಡುಕನ್ನು ಮಾಡ್ತಕ್ಕಂತಹ ಪರಿಸ್ಥಿತಿ ಬರುತ್ತೆ. ಬಂಧು ಬಾಂಧವರು, ಮಿತ್ರರು ಹಿತಶತ್ರುಗಳು ಆಗ್ತಕ್ಕಂತಹ ಸಮಯಗಳು ಒದಗಿ ಬರ್ತವೆ. ಆರೋಗ್ಯದಲ್ಲಿ ಮಾತ್ರ ಬಹಳ ಎಚ್ಚರಿಕೆಯನ್ನು ನೀವು ವಹಿಸಲೇಬೇಕು. ಆರೋಗ್ಯದ ಕಡೆ ಗಮನ ನೀಡಲಿಲ್ಲ ಅಂತೇಳಿ ಹೇಳಿದರೆ ತೊಂದರೆ ಆಗುವಂತಹ ಸಂದರ್ಭಗಳು ಬಹಳ ಇದೆ. ತುಲಾರಾಶಿಯವರು ಖಂಡಿತವಾಗಿಯೂ ಒಂದು ಸರಿ ಜನ್ಮಜಾತಕವನ್ನು ಪರೀಕ್ಷೆ ಮಾಡಿಕೊಳ್ಳೇಬೇಕು. ನುರಿತ ಜ್ಯೋತಿಷಿಗಳಲ್ಲಿ ಪರಿಶೀಲಿಸಿಕೊಂಡ್ರೆ ಉಚ್ಚ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹಗಳು ನಿಮಗೆ ಉತ್ತಮವಾದಂತಹ ಫಲಿತಾಂಶವನ್ನೇ ತಂದುಕೊಡ್ಬೋದು. ಸ್ಥಾನಪಲ್ಲಟದಿಂದ ಆಗ್ತಕ್ಕಂತಹ ಪರಿಣಾಮಗಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ತಂದುಕೊಡ್ಬೋದು. ಜನ್ಮಜಾತಕವನ್ನು ಪರಿಶೀಲಿಸಿಕೊಳ್ಳಿ. ಗುರು ಸ್ಥಾನಪಲ್ಲಟದಿಂದ ತೊಂದರೆ ಆಗುತ್ತೆ ಅಂತ ಹೆದರ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಎಲ್ಲ ಗ್ರಹಗಳು, ಗುರುಗ್ರಹ ಒಂದೇ ಅಲ್ವಲ್ಲ, ಹಾಗೇನೆ ಉಳಿದ 8 ಗ್ರಹಗಳು ಸಹ ಇದ್ದಾವೆ. ಅವುಗಳ ಪ್ರಭಾವನೂ ಸಹ ನಮ್ಮ ಮೇಲೆ ಆಗ್ತಾನೆ ಇರುತ್ತೆ. ಒಂದು ಗ್ರಹದ ಪ್ರಭಾವವನ್ನು ಇನ್ನೊಂದು ಗ್ರಹದ ಪ್ರಭಾವವು ಅವುಗಳು ಸ್ಥಿತವಾಗಿರ್ತಕ್ಕಂತಹ ಸ್ಥಾನಗಳ ಆಧಾರದ ಮೇಲೆ ಬೇರೆ ಬೇರೆಯೇ ಆಗುತ್ತೆ. ಕೆಲವಷ್ಟು ಶುಭ ಇದ್ದರೆ ಶುಭ ಇದ್ದಿದ್ದು ಅಶುಭ ಆಗ್ಬೋದು, ಅಶುಭ ಇದ್ದಿದ್ದು ಶುಭ ಆಗ್ಬೋದು. ಆದ್ದರಿಂದ ಗ್ರಹಗಳ ಚಲನೆಯ ಆಧಾರಿತವಾಗಿ ಗೋಚಾರ ಫಲವನ್ನು ಹಾಗೂ ಜನ್ಮಜಾತಕವನ್ನು ಪರಿಶೀಲಿಸಿಕೊಂಡೇ ನೀವು ಮುಂದುವರಿಯಬೇಕು. ಆದರೂ ಸಹ ನಿರಂತರವಾಗಿ ನೀವು ಲಲಿತಾದೇವಿಯ ಆರಾಧನೆಯನ್ನು ಮಾಡ್ತಾ ಬಂದರೆ, ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡ್ತಾ ಬಂದರೆ ನಿಮಗೆ ಎಲ್ಲ ತೊಂದರೆಗಳು ಪರಿಹಾರ ಆಗುತ್ತೆ. ಹಾಗೆಯೇ ಒಂದು ವರ್ಷದವರೆಗೆ ನೀವು ಒಂದು ಸ್ವಲ್ಪ ಈ ರೀತಿಯ ಲಲಿತಾದೇವಿಯ ಆರಾಧನೆಯನ್ನು, ದುರ್ಗಾದೇವಿಯ ಆರಾಧನೆಯನ್ನು, ಹನುಮಾನ್ ಚಾಲೀಸವನ್ನು ಮಾಡ್ತಾ ಬಂದರೆ ಅನುಕೂಲ ಆಗುತ್ತೆ. ಹಾಗೆಯೇ ತುಲಾರಾಶಿಯ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟಪಟ್ಟು ಕೆಲಸವನ್ನು ಮಾಡಬೇಕು. ತುಲಾರಾಶಿಯವರು ಈ ವರ್ಷ ವಿವಾಹಕ್ಕೆ ಪ್ರಯತ್ನ ಪಡದೇ ಇದ್ರೇ ಒಳ್ಳೆಯದು. ಆಗ್ಬೋದು, ನಿಮ್ಮ ದಶಾಭುಕ್ತಿಗಳಲ್ಲಿ ಇದ್ದರೆ ವಿವಾಹ ಆಗ್ಬೋದು, ಆದರೆ ಅತ್ಯಂತ ಪ್ರಶಸ್ತವಾದಂತಹ ಕಾಲ ಇದೇನು ಅಲ್ಲ ವಿವಾಹಕ್ಕೆ. ಹಾಗೆ ನೋಡಿದರೆ ಒಂದು ವರ್ಷ ವಿವಾಹವನ್ನು ಮಾಡ್ಕೊಳ್ಳೋದನ್ನು, ಮದುವೆ ಮಾಡ್ಕೊಳ್ಳೋದನ್ನು ಮುಂದಕ್ಕೆ ಹಾಕ್ಬೋದು ನೀವು. ಗುರುವಿನ ಸ್ಥಾನ ಪಲ್ಲಟದ ನಂತರ ಗುರುವಿನ ಸ್ಥಾನದಿಂದ 7ನೇ ಸ್ಥಾನದಲ್ಲಿರ್ತಕ್ಕಂತಹ ವೃಶ್ಚಿಕ ರಾಶಿಗೆ ಅತಿ ಉತ್ತಮವಾದ ಫಲವನ್ನೇ ಗುರುವು ತಂದುಕೊಡ್ತಾ ಇದ್ದಾನೆ. ಅರ್ಧಾಷ್ಟಮ ಶನಿಯಿಂದ ಇದುವರೆಗೂ ಸಹ ಸಾಕಷ್ಟು ಜರ್ಜರಿತರಾಗಿದ್ದಂತಹ ವೃಶ್ಚಿಕ ರಾಶಿಯವರಿಗೆ ಈಗ ಒಳ್ಳೆಯ ಕಾಲ ಬರ್ತಾ ಇದೆ. ಸ್ವಲ್ಪವಾದರೂ ನಿಟ್ಟುಸಿರು ಬಿಟ್ಟು ಸಮಾಧಾನದಿಂದ ಜೀವನ ನಡೆಸ್ತಕ್ಕಂತಹ ಸಮಯ ವೃಶ್ಚಿಕ ರಾಶಿಯವರಿಗೆ ಬಂದಿದೆ. ಇದುವರೆಗೂ ಎಷ್ಟು ಪ್ರಯತ್ನ ಪಟ್ಟರೂ ಅವರಿಗೆ ಯಶಸ್ಸು ಸಿಗ್ತಾ ಇರಲಿಲ್ಲ. ಈಗ ಹಾಗಲ್ಲ, ಒಂದು ಚಿಕ್ಕ ಪ್ರಯತ್ನ ಮಾಡಿದರೂ ಸಹ ಅತಿ ದೊಡ್ಡ ಯಶಸ್ಸು ಸಿಗ್ತಕ್ಕಂತಹ ಸಮಯ ಬಂದಿದೆ. ಒಳ್ಳೆಯ ಸಮಯ ಇವರಿಗೆ ಬಂದಿದೆ. ಸದಾಕಾಲ ಆರೋಗ್ಯದ ತೊಂದರೆಯಿಂದ ಬಳಲಿ ಬಳಲಿ ಸುಸ್ತಾಗಿರ್ತಕ್ಕಂಥ ವೃಶ್ಚಿಕ ರಾಶಿಯವರಿಗೆ ಇದು ಸಕಾಲ. ಅತಿ ಒಳ್ಳೆಯ ಆರೋಗ್ಯವನ್ನು ಪಡ್ಕೊಳ್ಬಹುದು ಇವರು. ಹಾಗೆಯೇ ಬಂಧು ಬಾಂಧವರು, ಸ್ನೇಹಿತರು ಹಾಗೂ ಆಸುಪಾಸಿನವರು, ಜೊತೆಗೆ ಸಹೋದ್ಯೋಗಿಗಳು ಎಲ್ಲರೂ ಸಹ ಪ್ರತಿಯೊಬ್ಬರೂ ಸಹ ಇವರಿಗೆ ಸಹಕಾರ ಕೊಡಲಿಕ್ಕೆ ಅಂತಲೇ ರೆಡಿಯಾಗಿ ನಿಂತಿರ್ತಾರೆ. ಇಷ್ಟು ದಿವಸ ಏನು ಮಾಡಿದರೂ ಅದರ ವಿರುದ್ಧವಾದಂತಹ ಒಳ್ಳೆಯ ಫಲಗಳೇ ವೃಶ್ಚಿಕ ರಾಶಿಯವರಿಗೆ ಸಿಗ್ತಾ ಹೋಗುತ್ತೆ ಇನ್ನು ಮುಂದೆ. ಅದರಲ್ಲೂ ಸಹ ವಿವಾಹಾಕಾಂಕ್ಷಿಗಳು ಯಾರಿದ್ದಾರೋ ಅವರಿಗೆಲ್ಲ ಅತ್ಯುತ್ತಮವಾದಂತಹ ಸಂಬಂಧ ಸಿಗುತ್ತೆ. ಇನ್ನೂ ಹೇಳಬೇಕು ಅಂದರೆ, ಯಾರು ಪತಿಯನ್ನು ಯಾರು ಪತ್ನಿಯನ್ನು ಕಳ್ಕೊಂಡು ಒಬ್ಬಂಟಿಯಾಗಿರ್ತಾರೋ ಅವರು ಬಯಸಿದರೆ ಎರಡನೇ ಮದುವೆ ಆಗಬೇಕು ಅಂತ ಅವರು ಹುಡುಕಾಡ್ತಾ ಇದ್ದರೆ ಅವರಿಗೆ ಅತ್ಯಂತ ಒಳ್ಳೆಯ ಸಂಗಾತಿ ಅವರಿಗೆ ಸಿಗುವಂತಹ ಸಕಾಲ ಬಂದಿದೆ. ಅದರಿಂದ ವೃಶ್ಚಿಕ ರಾಶಿಯವರಿಗೆ ಎಲ್ಲ ಥರದಲ್ಲಿಯೂ ಸಹ ಅತಿ ಉತ್ತಮವಾದಂತಹ ಕಾಲ. ಉಳಿದ 8 ಗ್ರಹಗಳು ನಿಮ್ಗೆ ಏನು ಫಲವನ್ನು ಕೊಡ್ತಾವೆ ಅನ್ನೋದನ್ನು ತಿಳ್ಕೊಬೇಕಲ್ವಾ? ಅದಕ್ಕೋಸ್ಕರ ನೀವು ಜನ್ಮಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಪರಿಶೀಲನೆ ಮಾಡಿಕೊಂಡು ಅದರಂತೆ ನಡೆಯಿರಿ. ಅತ್ಯಂತ ಸಕಾಲ ಆದರೂ ಸಹ ಹಣದ ಹರಿವು ಅತೀ ಹೆಚ್ಚು ನಿಮಗೆ ಇದ್ದರೂ ಸಹ, ಬಯಸಿದ್ದೆಲ್ಲವೂ ಸಿಕ್ಕಿದ್ರೂ ಸಹ ಮೇ ತಿಂಗಳಲ್ಲಿ ಅಧಿಕ ಹಣದ ಖರ್ಚು ಸಹ ಬರ್ತಾ ಇದೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರ ನೀವು ಇರಲೇಬೇಕಾಗುತ್ತೆ. ಹಾಗೆ ಸಣ್ಣ ಪುಟ್ಟ ಆರೋಗ್ಯದ ತೊಂದರೆಗಳು ಅವಾಗವಾಗ ಬರ್ಬೋದು. ಜನ್ಮಜಾತಕವನ್ನು ಪರಿಶೀಲಿಸ್ಕೊಳ್ಳಿ, ಪರಿಶೀಲಿಸಿಕೊಂಡು ಪರಿಹಾರ ಕ್ರಮಗಳನ್ನು ಮಾಡ್ಕೊಳ್ಳಿ. ಹಾಗೆಯೇ ದುಃಖ ಬಂದಾಗ ನೀವು ಸದಾಕಾಲ ಹೇಗೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರೋ ಅದೇ ರೀತಿಯಲ್ಲಿ ಇನ್ನು ಮುಂದೆ ಒಳ್ಳೆಯ ಕಾಲ ಬಂದಾಗ ಅದಕ್ಕಿಂತ ಹೆಚ್ಚು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ, ಈಗ ಬಂದಿರುವ ಒಳ್ಳೆಯ ಕಾಲವು ನಿರಂತರವಾಗಿ ಇರಲಿ ಹಾಗೂ ಮುಂದೆ ಬರ್ತಕ್ಕಂತಹ ಕೆಟ್ಟ ಕಾಲಕ್ಕೆ ನಮಗೆ ಅತಿಯಾದ ಒಳ್ಳೆಯ ಪುಣ್ಯ ನಮಗೆ ಲಭಿಸಿ ಆ ಕಷ್ಟಗಳನ್ನು ಎದುರಿಸುವಂತಾಗಲಿ ಅನ್ನುವಂಥ ಕಾರಣಕ್ಕೆ ನೀವು ಅತಿ ಹೆಚ್ಚು ದೈವಿಕ ಪ್ರಾರ್ಥನೆಗಳನ್ನು ಮಾಡ್ತಾನೇ ಇರಬೇಕು ವೃಶ್ಚಿಕ ರಾಶಿಯವರು.
ಮೇ ತಿಂಗಳಲ್ಲಿ ಎಲ್ಲ ಥರದ ಒಳಿತುಗಳ ನಡುವೆಯೂ ಸಹ ಕೆಲವಷ್ಟು ಸಣ್ಣ ಸಣ್ಣ ಪರಿಣಾಮಗಳು ಇದ್ದೇ ಇರ್ತವೆ, ಅಶುಭಗಳು ಇದ್ದೇ ಇರ್ತವೆ. ಅವುಗಳಿಗೆಲ್ಲ ಪರಿಹಾರ ರೂಪವಾಗಿ ನೀವು ಪ್ರತಿದಿನ ಸಂಜೆ ಲಲಿತಾ ಸಹಸ್ರನಾಮವನ್ನು ಪಠಿಸಿ, ಇಲ್ಲ ಲಲಿತಾದೇವಿ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಅರ್ಚನೆ ಇತ್ಯಾದಿಗಳನ್ನು ಮಾಡಿಸ್ಕೊಂಡು ಬನ್ನಿ. ಮಂತ್ರವನ್ನು ನೀವು ಜಪಿಸಿ, ಆಗ ನಿಮಗೆ ಬರ್ತಕ್ಕಂತಹ ಶುಭ ಅಶುಭ ಎಲ್ಲವೂ ಸಹ ಸಮತೋಲಿತವಾಗಿ ಬಾಳು ಚೆನ್ನಾಗಿರುತ್ತೆ. ಧನಸ್ಸು ರಾಶಿಯವರಿಗೆ ಆಹಾರದ ಬಗ್ಗೆ ಈ ತಿಂಗಳು ಅಂದರೆ ಮೇ ತಿಂಗಳಲ್ಲಿ ಬಹಳ ಎಚ್ಚರಿಕೆಯನ್ನು ನೀವು ವಹಿಸಲೇಬೇಕಾಗುತ್ತೆ. ಏನೋ ತಿನ್ನಕ್ಕೆ ಹೋಗ್ತೀರಾ, ಏನೋ ಆಗುತ್ತೆ ಅದು, ಆ ರೀತಿಯಲ್ಲಿ ಆಗ್ತಕ್ಕಂಥ ಸಂದರ್ಭಗಳು ಹೆಚ್ಚು ಹೆಚ್ಚು ಒದಗಿ ಬರ್ತಾವೆ ನಿಮಗೆ. ಆಹಾರ ಸೇವನೆ ಮಾಡೋತ್ತಿಗೆ ಬಹಳ ಎಚ್ಚರ ಇರಬೇಕು ನೀವು. ತುಂಬ ತಿಂತೀರಾ, ಅದು ಬೇಕು ಇದು ಬೇಕು ಅಂತ ಆಸೆ ಪಟ್ಟು ತಿಂತು ಬೊಜ್ಜು ಬೆಳೆಸ್ಕೊಳ್ತಕ್ಕಂತಹ ಸಮಯನೂ ಸಹ ಹೌದಿದು. ಆದ್ದರಿಂದ ಆಹಾರ ಸೇವನೆಯ ಬಗ್ಗೆ ನೀವು ತುಂಬ ಎಚ್ಚರವನ್ನು ವಹಿಸಲೇ. ಧನಸ್ಥಾನ, ಕರ್ಮಸ್ಥಾನ ಹಾಗೂ ವ್ಯಯಸ್ಥಾನ ಈ ಮೂರು ಸ್ಥಾನಗಳ ಮೇಲೆ ಗುರುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಸಂಕಷ್ಟದ ಸಮಯವನ್ನು ನೀವು ಎದುರಿಸಲೇಬೇಕಾಗುತ್ತೆ. ಉತ್ತಮವಾದ ಹಣದ ಸಂಚಯನ ಇರುತ್ತೆ, ಖರ್ಚು ವೆಚ್ಚಗಳು ಅಷ್ಟೇ ಬರುತ್ತೆ, ಶುಭ ಕಾರ್ಯಗಳು ನಡೆಯುತ್ತೆ. ಅದರ ಜೊತೆಗೆ ಶುಭ ಕಾರ್ಯಗಳ ಜೊತೆಗೆ ಅಶುಭ ಕಾರ್ಯಗಳು ಆಗುವಂಥದ್ದು, ಅಶುಭವನ್ನು ತರುವಂಥದ್ದು ಆಗುತ್ತೆ. ಒಟ್ಟಿನಲ್ಲಿ ಸಮತೋಲಿತವಲ್ಲದ, ಯಾವಾಗ ಏನು ಬೇಕಾದರೂ ಆಗಬಹುದಾದ ಒಂದು ಪರಿಣಾಮವನ್ನು ಮೇ ತಿಂಗಳಲ್ಲಿ ನೀವು ನೋಡ್ತೀರಾ. ಬಂಧು ಬಾಂಧವರು ನಿಮ್ಗೆ ಸಹಾಯ ಮಾಡ್ತಾರೆ, ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿರ್ತಾರೆ. ಕಷ್ಟಪಟ್ಟು ಮಾಡಿದರೆ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಸಿಗುತ್ತೆ. ಆದ್ದರಿಂದ ಸ್ವಲ್ಪ ಕಷ್ಟಪಡೋದಂತೂ ಖಂಡಿತ ಮಾಡಲೇಬೇಕು. ಎಷ್ಟು ಹಣ ಬಂದು ಸೇರುತ್ತೋ ಅಷ್ಟೇ ಖರ್ಚು ಸಹ ಆಗುತ್ತೆ. ಮಾತನಾಡುವಾಗ ಮಾತ್ರ ಯಾರ್ದಾದ್ರೂ ಮುಲಾಜಿಗೆ ಅಥವಾ ದಾಕ್ಷಿಣ್ಯಕ್ಕೆ ಒಳಗಾದ್ರಿ ಅಂದರೆ ಸರಿಯಾಗಿ ಸಿಕ್ಕಾಕೊಂತೀರಾ. ಆದ್ದರಿಂದ ನಿಮ್ಮ ನಿರ್ಣಯ ನಿಖರವಾಗಿ ಇರಬೇಕು, ಖಡಾಖಂಡಿತವಾಗಿ ಇರಬೇಕು. ಮಾತುಕತೆಗೆ ಕೂತಾಗ ಅಥವಾ ಬೇರೆಯವ್ರ ಜೊತೆಗೆ ಮಾತನಾಡುತ್ತಿಗೂ ಸಹ ನಿಮ್ಮ ನಿಲುವು ತುಂಬ ಖಂಡಿತವಾಗಿ ಇರಬೇಕು, ನಿಶ್ಚಯವಾಗಿ ಇರಬೇಕು. ಏನೋ ಆಯಿತು ಹೋಯಿತು ಅಂದ್ಕೊಂಡ್ರೆ ಆ ಮಾತುಗಳೇ ನಾಳೆಯ ದಿನ ತುಂಬ ಆಪತ್ತನ್ನು ತಂದುಕೊಡ್ತಕ್ಕಂತಹ ಫಲವನ್ನು ನೀವು ಮೇ ತಿಂಗಳಲ್ಲಿ ನೋಡ್ತೀರಾ. ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದ ಕಡೆ ಮಾತ್ರ ತುಂಬಾ ಗಮನ ಕೊಡಬೇಕು ನೀವು. ಸ್ವಲ್ಪನೂ ಯೋಚನೆ ಇಲ್ಲದೆ ಹೇಗಾಯಿತು ಹಾಗೆ ಆಹಾರಗಳನ್ನು ತಿನ್ನೋದಾಗಲಿ, ಸ್ವಲ್ಪ ನೆಗ್ಲೆಕ್ಟ್ ಮಾಡೋದಾಗಲಿ ಮಾಡಿದರೆ ಆರೋಗ್ಯದ ಬಗ್ಗೆ ತುಂಬ ತೊಂದರೆ. ಸ್ಥಾನಪಲ್ಲಟ ಹೊಂದಿರತಕ್ಕಂಥ ಗುರುವಿನ ಜೊತೆಗೆ ಉಳಿದ 8 ಗ್ರಹಗಳು ಸೇರಿ ಯಾವ ಥರದ ಪರಿಣಾಮವನ್ನು ನಿಮಗೆ ತಂದುಕೊಡ್ತವೆ, ಫಲವನ್ನು ತಂದುಕೊಡ್ತವೆ ಅನ್ನೋದಕ್ಕೆ ನೀವು ಜನ್ಮಜಾತಕವನ್ನು ಖಂಡಿತವಾಗಿ ಪರೀಕ್ಷಿಸಿಕೊಳ್ಳಿ. ನುರಿತ ಜ್ಯೋತಿಷ್ಯಗಳಲ್ಲಿ ತೋರಿಸ್ಬಿಟ್ಟು ಪರೀಕ್ಷಣೆ ಮಾಡಿಕೊಳ್ಳಿ. ನವಗ್ರಹಗಳು ಸಹ ಉತ್ತಮ ಸ್ಥಾನದಲ್ಲಿದ್ದು ದಶಾಭುಕ್ತಿಯು ನಿಮಗೆ ಅನುಕೂಲವಾಗಿದ್ದರೆ, ಜನ್ಮಜಾತಕದಲ್ಲಿ ಒಳ್ಳೆಯ ಸ್ಥಾನಗಳಲ್ಲಿ ಗ್ರಹಗಳು ಸ್ಥಿತವಾಗಿದ್ದರೆ ಒಳ್ಳೆಯ ಪರಿಣಾಮಗಳೇ ಆಗ್ತವೆ. ಆದ್ದರಿಂದ ಒಂದೇ ಒಂದು ಗ್ರಹದ ಸ್ಥಾನಪಲ್ಲಟ ಆಗಲಿ ಚಲನೆಯಿಂದಾಗಲಿ ಅತಿಯಾದಂತಹ ಪರಿಣಾಮಗಳು ಉಂಟಾಗ್ತವೆ ಅಂತ ಹೆದರುವಂತಹ ಅವಶ್ಯಕತೆ ಖಂಡಿತ ಇಲ್ಲ. ಹಾಗೆಯೇ ಗೋಚಾರ ಫಲವನ್ನು ನವಗ್ರಹಗಳ ಸ್ಥಿತವಾಗಿರ್ತಕ್ಕಂತಹ ಸ್ಥಾನಗಳ ಆಧಾರದ ಮೇಲೆ ನೋಡ್ತೀವಿ. ದಶಾಭುಕ್ತಿ ಯಾರಿಗೆ ಚೆನ್ನಾಗಿರುತ್ತೋ ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವಕ್ಕಿಂತ ಮೊದಲು ಹಾಗೂ ಪರಿಹಾರವನ್ನು ಮಾಡೋದಕ್ಕಿಂತ ಮೊದಲು ನಿಮಗೆ ಮನಸ್ಸಿಗೆ ಅನ್ನಿಸಿದರೆ ಮಾತ್ರ ನುರಿತ ಜ್ಯೋತಿಷರಲ್ಲಿ ನೀವು ಜಾತಕವನ್ನು ತೋರಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಪ್ರತಿದಿನ ನೀವು ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಿದರೆ ಸಾಕು, ಸಾಧಾರಣವಾಗಿ ಬರ್ತಕ್ಕಂತಹ ಎಲ್ಲ ತೊಂದರೆಗಳು ಆ ದಿವ್ಯ ಮಂತ್ರವು ನಿವಾರಣೆ ಮಾಡುತ್ತೆ. ಆದ್ದರಿಂದ ಹೆದರ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ ಧನಸ್ಸು ರಾಶಿಯವರಿಗೆ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.